ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಸಾಮಾಜಿಕ ಆರ್ಥಿಕ ಗಣತಿ ಮಾಡಲು ಹೊರಟಿದೆ. ಅದನ್ನು ಜಾತಿ ಗಣತಿ ಎನ್ನುತ್ತಿದ್ದಾರೆ. ಇದು ಕಾನೂನು ಬಾಹಿರ ಮತ್ತು ಅವೈಜ್ಞಾನಿಕ ಕ್ರಮವಾಗಿದೆ. ಈ ಮೂಲಕ ಪ್ರತಿ ಬಾರಿ ಮಣ್ಣು ತಿನ್ನುವ ಕೆಲಸ ಮಾಡುತ್ತಿದೆ ಎಂದು ಶಿವಮೊಗ್ಗ ನಗರ ಶಾಸಕ ಎಸ್ ಎನ್ ಚನ್ನಬಸಪ್ಪ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಗೆ ಹಾಕಿದರು. ಶಾಸಕರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಚನ್ನಬಸಪ್ಪ, ಇಲ್ಲಿರುವುದು ಬಹುಸಂಖ್ಯಾತ ಹಿಂದೂ ರಾಷ್ಟ್ರ. ಇದನ್ನು ಜಾತಿಗಳ ಮೂಲಕ ಒಡೆದು ಆಳುವ ಪ್ರಯತ್ನವನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ರಾಜ್ಯದ ಜನರು ಹಿಂದೂ ಸಮಾಜದ ಬಂಧುಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಯಬೇಕು, ಆ ನಂತರ ಜಾತಿ ಉಪಜಾತಿಗಳನ್ನು ಬರೆಯಬೇಕು. ಇದರಿಂದ ಯಾವುದೇ ಸಮಾಜಕ್ಕೆ ಅನ್ಯಾಯವಾಗುವುದಿಲ್ಲ. ಹಿಂದೂ ಸಮಾಜದ ಜಾತಿ ಪಂಗಡಗಳನ್ನು ಕ್ರಿಶ್ಚಿಯನ್ಗೆ ಸೇರಿಸುವ ಪ್ರಯತ್ನ ಮಾಡುತ್ತಿದೆ. ಇದರಲ್ಲಿ ಧರ್ಮದ ರಾಜಕಾರಣ ನಡೆಯುತ್ತಿದೆ. ಈ ಮೂಲಕ ವ್ಯವಸ್ಥೆಯನ್ನು ಬುಡಮೇಲು ಮಾಡುವ ಪ್ರಯತ್ನ ಕಾಂಗ್ರೆಸ್ ನಡೆಸುತ್ತಿದೆ ಎಂದರು. ಕಾಂಗ್ರೆಸ್ ಸರ್ಕಾರದ ಹುನ್ನಾರಕ್ಕೆ ಬಲಿಯಾಗುವುದು ಬೇಡ. ಮಠಾಧೀಶರಲ್ಲಿ, ಸಾಧು ಸನ್ಯಾಸಿಗಳಲ್ಲಿ ಹಿಂದೂ ಧರ್ಮವನ್ನು ದುರ್ಬಲಗೊಳಿಸುವ ಕೆಲಸವನ್ನು ಮಾಡಲಾಗುತ್ತಿದೆ. ಆದ್ದರಿಂದ ಮಠಾಧೀಶರು, ಸಾಧುಗಳು, ಸನ್ಯಾಸಿಗಳು ಸರ್ಕಾರವನ್ನು ಪ್ರಶ್ನೆ ಮಾಡುವ ಕೆಲಸವನ್ನು ಮಾಡಬೇಕೆಂದು ವಿನಂತಿ ಮಾಡುತ್ತೇನೆ ಎಂದರು. ಕ್ಯಾಬಿನೆಟ್ ಸಭೆಯಲ್ಲಿ ಈ ಬಗ್ಗೆ ವಿರೋಧ ವ್ಯಕ್ತವಾದರೂ ಯಾರಿಗೂ ಮುಖ್ಯಮಂತ್ರಿ ಬೆಲೆ ಕೊಡುತ್ತಿಲ್ಲ. ಸೋನಿಯಮ್ಮನನ್ನು ಮೆಚ್ಚಿಸಲು ಕೆಲಸ ಮಾಡುತ್ತಿದ್ದಾರೆ ಎಂದು ಶಾಸಕ ಎಸ್ ಎನ್ ಚನ್ನಬಸಪ್ಪ ರಾಜ್ಯ ಸರ್ಕಾರವನ್ನು ಟೀಕಿಸಿದರು.
ಮಾಡ್ತಾ ಇದ್ದಾರೆ. ಅವ್ರು ಯಾವತ್ತೂ ಕೂಡ ಅದನ್ನ ಏನು ಯೋಚನೆ ಮಾಡ್ತಾರೆ ಅದು ಮುಂದಕ್ಕೆ ತಗೊಂಡೋಗೋ ಪ್ರಯತ್ನ ಅವ್ರು ಮಾಡ್ತಾರೆ. ಪ್ರತಿ ಬಾರಿ ಮತ್ತೆ ಮಣ್ಣು ತಿನ್ನೋ ಕೆಲಸವನ್ನು ಅವ್ರು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಇದ್ರೊಳಗಡೆ ಎಷ್ಟು ಡೇಂಜರ್ ಇದೆ ಅಂತ ಹೇಳಿದ್ರೆ, ಇದು ಹಿಂದೂ ರಾಷ್ಟ್ರ, ಬಹುಸಂಖ್ಯಾತರು ಹಿಂದೂಗಳಂತ ರಾಷ್ಟ್ರ ಇದು. ಧರ್ಮದ ಆಧಾರಿತವಾಗಿ ರಾಷ್ಟ್ರವನ್ನ ಒಡೆದ ಮೇಲೂ ಕೂಡ ಈ ರಾಷ್ಟ್ರದೊಳಗಡೆ ಇನ್ನೊಂದಷ್ಟು ಸಂಗತಿ ಬೇರೆ ಮಾಡುವಂಥ ಕೆಲಸವನ್ನ, ಈ ರಾಜ್ಯದಲ್ಲಿ ಮಾಡುವಂಥ ಕೆಲಸವನ್ನ, ಹುನ್ನಾರವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡ್ತೇನೆ ಈ ರಾಜ್ಯದ ಜನತೆಗೆ, ಯಾವ ಹಿಂದೂ ಸಮಾಜದ ಜಾತಿಗಳಿದೆ, ಈ ಜಾತಿಗಳನ್ನ ಒಡೆದು ಆಳುವಂಥ ಕೃತ್ಯಕ್ಕೆ ಕೈ ಹಾಕಿರೋಂಥ ಕಾಂಗ್ರೆಸ್ಸಿನ ನೀತಿಯ ವಿರುದ್ಧವಾಗಿ ನಾವೆಲ್ಲರೂ ಸಮಷ್ಟಿಯಾಗಿ ಯೋಚನೆ ಮಾಡಬೇಕಾಗಿದೆ, ಸಮಗ್ರವಾಗಿ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದೊಳಗಡೆ, ಜನಗಣತಿಯ ಈ ಒಂದು ಸಂದರ್ಭದೊಳಗಡೆ ನಾವೆಲ್ಲರೂ ಕೂಡ ಇಡೀ ಹಿಂದೂ ಸಮಾಜದ ಬಂಧುಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮ ಅಂಥೇಳಿ ಬರೆಸಬೇಕು ಅಂಥೇಳಿ ನಾನು ಇಡೀ ರಾಜ್ಯದ ಜನತೆಯ ಪರವಾಗಿ ನಾನು ವಿನಂತಿಯನ್ನು ನಾನು ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಹಿಂದೂ ಜಾತಿ ಅದೆಲ್ಲ ಕ್ರಿಶ್ಚಿಯನ್ ಮಾಡಲಿಕ್ಕೆ ಹೊರಟುಬಿಟ್ಟಿದ್ದಾರೆ ಕಾಂಗ್ರೆಸ್ಸಿನ ಸರ್ಕಾರ. ನಾನು ಮೊನ್ನೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೆ. ನಾನು ಅವ್ರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ, ನೀವು ಬರೆಸ್ಬೇಕಾದ್ರೆ ನಿಮ್ಮ ಜಾತಿಯ ಹಿಂದ್ಗಡೆ ಕ್ರಿಶ್ಚಿಯನ್ ಅಂತ ಬರೀರಿ ಅಂತ ಹೇಳಿ ಸರ್ಕಾರನೇ ಆದೇಶ ಮಾಡುತ್ತೆ, ಸರ್ಕಾರನೇ ಕ್ಲೂ ಕೊಡುತ್ತೆ, ನೀವು ಹೀಗೆ ಬರೀಬೇಕು ಅಂತೇಳಿ. ಅಂದ್ರೆ ಹಿಂದೂ ಸಮಾಜದ ಎಲ್ಲ ಜಾತಿ ಪಂಗಡಗಳನ್ನ ನೀವು ಕ್ರಿಶ್ಚಿಯನ್ ಸಮಾಜಕ್ಕೆ ಸೇರಿಸಬೇಕು ಅಂತ ಹೇಳಿ ಒಂದು ರಾಜ್ಯ ಸರ್ಕಾರ ನಿರ್ಣಯ ಮಾಡತ್ತೆ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಾ? ಇದು ಸಂವಿಧಾನದತ್ತವಾಗಿರುವಂಥ ರಾಜ್ಯನ ಇದು? ಏನು ಮಾಡಲಿಕ್ಕೆ ಹೊರಟಿದ್ದೀರಿ ಸಿದ್ದರಾಮಯ್ಯನವರಂತ ಪ್ರಶ್ನೆ ಕೇಳಿದ್ರೆ ನಿಮಗೆ ಬುದ್ಧಿ ಇಲ್ಲ ಅಂತ ಚರ್ಚೆ ಶುರು ಮಾಡ್ತಾರೆ. ನಮಗೆ ಬುದ್ಧಿ ಇಲ್ಲ, ನಿಮ್ಮ ಬುದ್ಧಿ ಎಲ್ಲಿ ಹೋಗಿದೆ ಅಂತ ಕೇಳ್ತಾ ಇದ್ದೇನೆ ನಾನು. ಅನೇಕ ಮಠಾಧೀಶಗಳಿದ್ದಾರೆ, ಮಠಾಧೀಶರುಗಳಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ, ಸಾಧು ಸನ್ಯಾಸಿಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಹಿಂದೂ ಧರ್ಮವನ್ನು ದುರ್ಬಲಗೊಳಿಸುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ? ಕ್ರಿಶ್ಚಿಯನ್ ಧರ್ಮಕ್ಕೆ ನೀವು ಮತಾಂತರ ಆಗ್ಬೋದು ಅಂತೇಳಿ ಕುಮ್ಮಕ್ಕು ಯಾರು ಕೊಡ್ತಾ ಇದ್ದಾರೆ? ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಧರ್ಮದ ಪೀಠಾಧಿಪತಿಗಳು ಮಾಡಬೇಕಲ್ಲ. ಯಾಕೆ ಮತಾಂತರ ಆದ್ಮೇಲೆ ಹಿಂದೂ ಧರ್ಮ ಯಾಕೆ ಬೇಕು ಅವರಿಗೆ? ಮತಾಂತರ ಆದ್ಮೇಲೆ ಹಿಂದೂ ಧರ್ಮ ಯಾಕೆ ಬೇಕು ಅವರಿಗೆ? ಕ್ರಿಶ್ಚಿಯನ್ ಯಾಕೆ ಬೇಕು ನಿಮಗೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನೀವು ಕ್ರಿಶ್ಚಿಯನಿಗೆ ಮತಾಂತರ ಆಗ್ತೀರಿ, ಮತಾಂತರ ಆದ್ಮೇಲೆ ಅವರಿಗೆ ನಿಮಗೆ ಫೆಸಿಲಿಟೀಸ್ ಯಾಕೆ ಬೇಕು? ಇದು ನಮ್ಮ ಮೂಲಭೂತವಾದಂಥ ಪ್ರಶ್ನೆ ಇರುವಂಥದ್ದು. ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಬರ್ಸಿ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಕುರುಬ ಅಂತ ಹೇಳಿ ಬರ್ಸಿ ಅಂತ ಹೇಳ್ತೀರಿ, ಯಾಕೆ? ಈ ನೀತಿ ಇದೆಯಲ್ಲ, ಇದನ್ನೇ ನಾನು ಖಂಡಿಸ್ತಾ ಇರುವಂಥದ್ದು. ಈ ಮಾನಸಿಕತೆ ಇದೆಯಲ್ಲ, ಇದು ಹೋಗಬೇಕು ಅಂತ ಹೇಳ್ತಾರೆ. ಕ್ರಿಶ್ಚಿಯನ್ ಮಡಿವಾಳ ಅಂತ ಬರ್ಸಿ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಮಾದಿಗ ಅಂತ ಬರ್ಸಿ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಬಂಜಾರ ಅಂತ ಹೇಳಿ ಬರ್ಸಿ ಅಂತ ಹೇಳ್ತೀರಿ. ಇದು ಒಂದು ಸರ್ಕಾರ ಮಾಡುವಂಥ ಕೆಲಸ ಅಲ್ಲ ಇದು. ಮತಾಂತರ ಆದ್ರೆ ಹೋದ ಅವನು, ಅದನ್ನ ಬರ್ಸೋದು ಯಾಕೆ ನೀವು? ಆ ಕಾಲಂ ಇತರೆ ಕಾಲಂ ಯಾಕೆ ಬೇಕು ನಿಮಗೆ? ಇಡೀ ಫಾರ್ಮೆಟ್ ಒಳಗಡೆ ಇತರೆ ಯಾಕೆ ಬೇಕು? ಹಂಡ್ರೆಡ್ ಪರ್ಸೆಂಟ್ ಮತಾಂತರ ಆಗಿ ಅಂತ ಹೇಳ್ತಾ ಇದೆ. ನಾವು ನಮ್ಮ ಸಮಾಜ ಹೇಳಿದ್ರು, ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು? ಹಿಂದೂ ಧರ್ಮದಲ್ಲಿರುವಂಥ ಅನೇಕ ಸಂಗತಿಗಳ ವಿರುದ್ಧ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ. ಹೌದ್ರಿ, ಅದು ಸರಿ ಮಾಡೋಕ್ಕೆ ಹಿಂದೂ ಸಮಾಜ ಇರುವಂಥದ್ದು ಇವತ್ತು. ಅದು ಸರಿ ಮಾ ಅದು ಸರಿ ಆಗ್ಲಿಕ್ಕೋಸ್ಕರ ಮಠ ಮಂದಿರ ಇರುವಂಥದ್ದು ಮಾಡ್ತಾ ಇದ್ದಾರೆ ಆ ಕೆಲಸವನ್ನ. ಅದು ಅವ್ರು ಮಾಡ್ತಾರೆ, ಅವ್ರವ್ರ ಧರ್ಮವನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಅವರ ಪರಂಪರೆ ಇರುವಂಥವ್ರು ಮಾಡ್ತಾರೆ. ನಿಮಗೆ ಯಾಕೆ ಇಂಟ್ರೆಸ್ಟು? ಸೋನಿಯಾ ಗಾಂಧಿಗೆ ತೃಪ್ತಿಪಡಿಸ್ಲಿಕ್ಕೆ ಈ ಕೆಲಸವನ್ನ ಕುತಂತ್ರದ ಮೂಲಕ ಮಾಡ್ತಾ ಇದ್ದೀರಿ.